Welcome to Siddhashree G K channel. ಇವತ್ತಿನ ತರಗತಿಯಲ್ಲಿ ನಾವು ಕನ್ನಡ ಭಾಷಾ ಶಿಕ್ಷಕನ ಸಾಮರ್ಥ್ಯಗಳ ಕುರಿತು ಅಧ್ಯಯನ ಮಾಡೋಣ. ಅಂದರೆ ಕನ್ನಡ ಭಾಷಾ ಶಿಕ್ಷಕನಾಗಬೇಕ ಬೇಕಾದರೆ ಯಾವ ರೀತಿಯಾದ ಸಾಮರ್ಥ್ಯಗಳು ಅವಶ್ಯಕವಾಗಿವೆ ಅಂತ ತಿಳ್ಕೊಂಬರ್ರಿ. ಮೊದಲನೇದಾಗಿ ಪದವಿ ಹಂತದಲ್ಲಿ ಕನ್ನಡವನ್ನು ಕಡ್ಡಾಯ ಮತ್ತು ಐಚ್ಛಿಕ ವಿಷಯವನ್ನಾಗಿ ಅಧ್ಯಯನ ಮಾಡಿರಬೇಕು. ಆಲ್ರೆಡಿ ನಿಮಗೆಲ್ಲರಿಗೂ ಇದು ಗೊತ್ತಿರ್ತದಂತ ಹೇಳ್ತೀನಿ. ಯಾಕಂದರೆ ಪದವಿ ಹಂತದಲ್ಲಿ ಕನ್ನಡವನ್ನು ಕಡ್ಡಾಯ ಮಾಡಿದಾಗಲೇ ಕೂಡ ಅವರು ಮುಂದೆ ಬಿ ಎಡನ್ನು ಮಾಡಿ ಐಚ್ಛಿಕ ವಿಷಯವನ್ನಾಗಿ ಅಧ್ಯಯನ ಮಾಡಿರಬೇಕಂತ ಹೇಳ್ಬೋದು. ಕನ್ನಡ ವಿಷಯದಲ್ಲಿ ಅಪಾರವಾದ ಜ್ಞಾನ ಹೊಂದಿರಬೇಕು. ಅಂದರೆ ಕನ್ನಡ ವಿಷಯದಲ್ಲಿ ಇವರು ಕನ್ನಡ ಭಾಷಾ ಶಿಕ್ಷಕನಾಗಿರಬೇಕಾದ್ರೆ ಕನ್ನಡ ವಿಷಯದಲ್ಲಿ ಜ್ಞಾನ ಕಂಪಲ್ಸರಿ ಹೊಂದಿರಬೇಕು. ಮತ್ತು ಬೋಧನಾ ಪದ್ಧತಿ ಹಾಗೂ ಬೋಧನಾ ಉಪಕರಣಗಳ ಬಳಕೆ ಬಗ್ಗೆ ಅವರಿಗೆ ತಿಳಿದಿರಬೇಕು. ಅಂದರೆ ಯಾವ ರೀತಿ ವಿ ಅಂದರೆ ಪಾಠ ಬೋಧನೆ ಮಾಡ ಮಾಡಬೇಕಾದ್ರೆ ಯಾವ ರೀತಿ ಪದ್ಧತಿಗಳನ್ನು ಮಕ್ಕಳಿಗೆ ತಿಳಿಸ್ಕೊಡ್ಬೇಕು ಹಾಗೂ ಯಾವ ರೀತಿಯಾದ ಕಲಿಕೋಪಕರಣ ಕಲಿಕೋಪಕರಣಗಳ ಬಳಕೆ ಮಾಡಿರಬೇಕು ಎಂಬುದರ ಬಗ್ಗೆ ತಿಳಿದಿರಬೇಕು. ಮತ್ತು ಕಲ್ಪನಾ ಶಕ್ತಿ, ಭಾಷೆ ಅಭಿಮಾನ, ಭಾಷೆ ಸಾಮರ್ಥ್ಯ ಹೊಂದಿರಬೇಕು. ಅಂದರೆ ಈ ಭಾಷೆ ಎಂಬ ಭಾಷೆ ಅಂತ ಭಾಷೆ ಶಿಕ್ಷಕನ ಆಗಿರಬೇಕಾದ್ರೆ ಅವನ ಸಾಮರ್ಥ್ಯ ಹೊಂದಿರಬೇಕು ಮತ್ತು ಭಾಷೆಯ ಮೇಲೆ ಅಭಿಮಾನ ಹೊಂದಿರಬೇಕು ಮತ್ತು ಕಲ್ಪನಾ ಶಕ್ತಿ ಕೂಡ ಹೊಂದಿರಬೇಕು ಅಂತ ಹೇಳ್ಬೋದು. ಬೋಧನೆಯ ಉದ್ದೇಶಗಳ ದೋಷಗಳ ಬಗ್ಗೆ ಜ್ಞಾನ ಹೊಂದಿರಬೇಕು. ಅಂದರೆ ಬೋಧ ಒಂದು ಕನ್ನಡ ಅಲ್ಲಿ ಯಾವುದೇ ಇಂಗ್ಲೀಷಲ್ಲಿ ಒಂದು ಯಾವುದೇ ಒಂದು ನಾವು ಕನ್ನ ಲ್ಯಾಂಗ್ವೇಜ್ ಟೀಚಿಂಗ್ ಟೀಚರ್ಸ್ ಆಗಬೇಕಂದ್ರೆ ಆ ಒಂದು ಮೊದಲನೇದಾಗಿ ಬೋಧನಾ ಉದ್ದೇಶಗಳ ಕುರಿತು ಮತ್ತು ಅದರ ದೋಷಗಳ ಬಗ್ಗೆ ಜ್ಞಾನವನ್ನು ಹೊಂದಿರಬೇಕು ಅಂತ ಹೇಳ್ಬೋದು. ಮನೋವಿಜ್ಞಾನ ವಿಷಯದ ಅರಿವು ಇರಬೇಕು. ಅಂದರೆ ನಾವು ಮಕ್ಕಳಿಗೆ ಪಾಠ ಯಾವುದೇ ಒಂದು ಲ್ಯಾಂಗ್ವೇಜಲ್ಲಿ ಅಥವಾ ಕೋ ಸಬ್ಜೆಕ್ಟಾಗಿ ಹೇಳಬೇಕಿತ್ತಂದ್ರೆ ಮೊದಲು ಮನೋವಿಜ್ಞಾನದ ವಿಷಯದ ಅರಿವು ನಮಗೆ ಗೊತ್ತಿರಬೇಕು. ಅಂದರೆ ಮಕ್ಕಳಿಗೆ ಮಕ್ಕಳಲ್ಲಿರುವ ಶೈಕ್ಷಣಿಕ ಮನೋವಿಜ್ಞಾನದ ವಿಷಯದ ಕುರಿತು ನಾವು ತಿಳಿದಿರಬೇಕು ಅಂತ ಹೇಳ್ಬೋದು. ಶಿಕ್ಷಕರು ಮಧುರ ಹಾಗೂ ಸ್ಪಷ್ಟವಾಗಿ ಧ್ವನಿ ಹೊಂದಿರಬೇಕು. ಅಂದರೆ ಮಧುರ ಹಾಗೂ ಸ್ಪಷ್ಟ ಅಂದರೆ ಪಾಠ ಹೇಳಬೇಕಾದ್ರೆ ಧ್ವನಿ ಏನಾಗಿರಬೇಕು, ಸ್ಪಷ್ಟವಾಗಿರ್ಬೇಕಂತ ಹೇಳಿರಬೇಕು. ಶಿಕ್ಷಕನು ಭಾಷೆ ಮೇಲೆ ಹಿಡಿತ ಸಾಧಿಸರ ಸಾಧಿಸಿರಬೇಕು. ಅಂದರೆ ಯಾವುದೇ ಥರ ಕೆಟ್ಟ ಪದಗಳ ಬಳಕೆ ಮಾಡದೆ ಭಾಷೆ ಮೇಲೆ ಹಿಡಿತ ಹೊಂದಿರಬೇಕು ಅಂತ ಹೇಳಬಹುದು. ಶಿಕ್ಷಕನು ತಾಳ್ಮೆ ಹಾಗೂ ಸಂಯಮ ಸಂಯಮ ಗುಣ ಹೊಂದಿರಬೇಕು. ಅಂದರೆ ಮಕ್ಕಳಿಗೆ ಶಿಕ್ಷಕನಾಗಬೇಕಾದ್ರೆ ಮೊದಲು ಏನಿರಬೇಕು ಅಂದರೆ ತಾಳ್ಮೆ ಹಾಗೂ ಸಂಯಮ ಗುಣ ಹೊಂದಿರಬೇಕು ಅಂತ ಹೇಳ್ಬೋದು. ಶಿಕ್ಷಕನು ನೈತಿಕ ಹಾಗೂ ಶೈಕ್ಷಣಿಕ ಮೌಲ್ಯಗಳನ್ನು ತಿಳಿದಿರಬೇಕು. ಅಂತಂದರೆ ನೈತಿಕ ಮತ್ತು ಶೈಕ್ಷಣಿಕ ಮೌಲ್ಯ ಕಂಪಲ್ಸರಿ ಯಾವುದೇ ಒಂದು ಶಿಕ್ಷಕರನ್ನು ಸಹ ಈ ಒಂದು ಮೌಲ್ಯಗಳು ಗೊತ್ತಿರಬೇಕಂತ ಹೇಳ್ಬೋದು. ಈ ಒಂದು ಕ್ಲಾಸ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.